ವೀಕ್ಷಕರೇ ನಮಸ್ಕಾರ. ಒಂದು ಹಿಡಿ ಕಲ್ಲುಪ್ಪಿದ್ರೆ ಸಾಕು, ಶತ್ರು ನಿಮ್ ತಂಟೆಗೆ ಬರದಂತೆ ಮಾಡಬಹುದು ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಜೀವನದಲ್ಲಿ ನೀವು ಕಷ್ಟಪಟ್ಟು ಏಳಿಗೆ ಆಗ್ತಾ ಇದ್ರೆ ನಿಮ್ಮ ಶತ್ರುಗಳಿಗೆ ಇದು ಆಗ್ಬರೋದಿಲ್ಲ. ನೀವು ಒಳ್ಳೆ ಬಟ್ಟೆ ಹಾಕಿದ್ರೆ ಅವರಿಗೆ ಕಣ್ಣುರಿ, ಒಳ್ಳೆ ಊಟ ಮಾಡಿದ್ರೆ ಕಣ್ಣುರಿ, ನೀವು ಸೈಟು, ಮನೆ, ಹೊಸ ವಾಹನ ಕೊಂಡ್ಕೊಂಡ್ರಂತೂ ಇನ್ನೂ ಹೊಟ್ಟೆ ಕಿಚ್ಚು ಪಡ್ತಾರೆ. ಇದರಿಂದ ಅವರಿಗೆ ರಾತ್ರಿ ನಿದ್ದೆನೇ ಬರೋದಿಲ್ಲ. ನಿಮ್ಮ ಏಳಿಗೆ ಅವರಿಗೆ ಹೊಟ್ಟೆಯಲ್ಲಿ ಖಾರ ಕಲಿಸಿದಂತೆ ಆಗುತ್ತೆ. ಹೇಗಾದ್ರೂ ಮಾಡಿ ನಿಮ್ಮ ಮೇಲೆ ಇನ್ನೂ ಶತ್ರುತ್ವ ಜಾಸ್ತಿ ಮಾಡ್ತಾರೆ. ನಮ್ಮ ಜೀವನದಲ್ಲಿ ಅಡ್ಡಗಾಲ್ ಹಾಕಿ ಬೆಳವಣಿಗೆಗೆ ತೊಂದರೆ ಕೊಡುವಂಥ ಇಂಥ ಶತ್ರುಗಳನ್ನ ದೂರ ಸರಿಸೋದಕ್ಕೆ ಅಥವಾ ಅವರಿಂದ ಯಾವುದೇ ತೊಂದರೆಯಾಗದಂತೆ ತಡೆಯೋದಕ್ಕೆ ಕೆಲವೊಂದು ಜ್ಯೋತಿಷ್ಯ ಪರಿಹಾರಗಳಿವೆ. ಅವು ಯಾವುವು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವುಗಳಲ್ಲಿ ಯಾವುದಾದ್ರೂ ಒಂದು ಪರಿಹಾರವನ್ನ ಮಾಡ್ಕೊಂಡ್ರೂ ಸಾಕು, ನೀವು ಶತ್ರು ಕಾಟದಿಂದ ನೆಮ್ಮದಿ ಪಡಿಬಹುದು. ಕೆಂಪು ಅಥವಾ ಕಪ್ಪು ಬಣ್ಣದ ದಾರದಲ್ಲಿ ಶಮಿ ಮರದ ಬೇರುಗಳನ್ನ ಬಳಸಿ ಮಾಡಿದ ಮಣಿಗಳನ್ನ ನಿಮ್ಮ ಕುತ್ತಿಗೆಯಲ್ಲಿ ಧರಿಸಿ. ಸೋಮವಾರ ಅಥವಾ ಶನಿವಾರ ಇದನ್ನ ಧರಿಸಬೇಕಾಗುತ್ತೆ. ಶಮಿ ಮರದ ಬೇರ್ನಿಂದ ಮಾಡಿದ ಮಣಿಗಳು ಶತ್ರು ಕಾಟದಿಂದ ನಿಮ್ಮನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡುತ್ತೆ. ಹಳದಿ ಬಟ್ಟೆಯನ್ನ ಧರಿಸಿ ಹಳದಿ ಚಾಪೆಯ ಮೇಲೆ ಕೂತ್ಕೊಂಡು ನೂರ ಎಂಟು ಬಾರಿ ನಿರಂತರವಾಗಿ ಹೌಮಾ ಹ್ರೇಂ ಅನ್ನೋ ಮಂತ್ರವನ್ನ ಜಪಿಸ್ಬೇಕು. ಇದನ್ನ ನಿಯಮಿತವಾಗಿ ಮಾಡೋದ್ರಿಂದ ಶತ್ರುಗಳು ನಿಮ್ಮ ಜೀವನದಿಂದ ಕಣ್ಮರೆಯಾಗ್ತಾರೆ. ಇದು ತುಂಬಾ ಪವರ್ಫುಲ್ ಮಂತ್ರ. ಇದನ್ನ ವಾರಕ್ಕೆ ಒಮ್ಮೆಯಾದ್ರೂ ನೂರ ಎಂಟು ಬಾರಿ ಪಠಣೆ ಮಾಡಬೇಕು. ಆದ್ರೆ ಪಠಣೆ ಮಾಡೋ ಮುನ್ನ ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಪಠಣ ಮಾಡಬಹುದು. ನಿರಂತರವಾಗಿ ಪ್ರತಿದಿನ ಹನುಮಾನ್ ಚಾಲೀಸ ಕೇಳೋದ್ರಿಂದ ಶತ್ರು ಕಾಟದಿಂದ ಮುಕ್ತಿ ದೊರೆಯುತ್ತೆ. jeeth media network ವಾಹಿನಿಯಲ್ಲಿ ಹನುಮಾನ್ ಚಾಲೀಸನ್ನ ಅಪ್ಲೋಡ್ ಮಾಡಿದ್ದೀವಿ. ಆ ವಿಡಿಯೋ ಲಿಂಕನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀವಿ. ಹನುಮಂತನಿಗೆ ಶನಿವಾರ ಬೆಲ್ಲವನ್ನ ನೈವೇದ್ಯ ಅರ್ಪಿಸೋದ್ರಿಂದಲೂ ಕೂಡ ಶತ್ರು ಕಾಟದಿಂದ ಮುಕ್ತಿ ಪಡಿಬಹುದು. ಮೂವತ್ತೆಂಟು ಬೇಯಿಸಿದ ಉದ್ದಿನ ಬೇಳೆ, ನಲವತ್ತು ಬೇಯಿಸಿದ ಅಕ್ಕಿ ಕಾಳನ್ನ ಒಟ್ಟಿಗೆ ಬೆರೆಸಬೇಕು. ಅವುಗಳನ್ನ ನೆಲದಲ್ಲಿ ಹೂತಾಕಿ ನಂತರ ನಿಮ್ಮ ಶತ್ರುವಿನ ಹೆಸರನ್ನ ಜಪಿಸ್ತಾ ಅದ್ರ ಮೇಲೆ ನಿಂಬೆ ರಸವನ್ನ ಹಿಂಡಬೇಕು. ಇದು ಶತ್ರುವನ್ನ ಸಮಾಧಾನಪಡಿಸೋದಕ್ಕೆ ಸಹಾಯ ಮಾಡುತ್ತೆ.
ಈ ಉಪಾಯ ಮಾಡೋದ್ರಿಂದ ಶತ್ರು ನಿಮ್ಮನ್ನ ನೋಡಿದ್ರೂ ನಿಮ್ಮನ್ನ ಮಾತಾಡಿಸದೆ ದೂರ ದೂರ ಓಡೋಗ್ತಾನೆ, ನಿಮ್ಮ ತಂಟೆಗೆ ಬರೋದೇ ಇಲ್ಲ. ಕೆಲಸ ಮಾಡೋ ಸ್ಥಳದಲ್ಲಿ ಶತ್ರುಗಳಿದ್ರೆ ಮನಸ್ಸಿಗೆ ನೆಮ್ಮದಿನೇ ಇರೋದಿಲ್ಲ. ಇಂಥವ್ರು ಪದೇ ಪದೇ ಕೆಲಸದ ಸ್ಥಳದಲ್ಲಿ ಮೇಲಧಿಕಾರಿಗೆ ನಿಮ್ಮ ಬಗ್ಗೆ ದೂರನ್ನ ಅಥವಾ ಚಾಡಿಯನ್ನ ಹೇಳ್ತಾ ನಿಮ್ಮ ಕೆಲಸಕ್ಕೆ ತೊಂದರೆ ಕೊಡ್ತಾ ಇರ್ತಾರೆ. ಕೆಲಸದ ಜಾಗದಲ್ಲಿರೋ ಶತ್ರುಗಳನ್ನ ತೊಡೆದು ಹಾಕೋದಕ್ಕೆ ಸಹಾಯ ಮಾಡೋ ಕೆಲವು ಪರಿಹಾರಗಳು ಇಲ್ಲಿವೆ. ಇದನ್ನ ಮಾಡೋದ್ರಿಂದ ನೀವು ನಿಮ್ಮ ಕೆಲಸದ ಕಡೆಗೆ ಗಮನವನ್ನ ಕೇಂದ್ರೀಕರಿಸಬಹುದು. ಕೃಷ್ಣ ಪಕ್ಷದ ಶನಿವಾರ ಅಥವಾ ಮಂಗಳವಾರದಂದು ಮಂಗಳಕರ ಸಮಯದಲ್ಲಿ ಭಗವಾನ್ ಹನುಮಂತನಿಗೆ ಹಳದಿ ದಾರವನ್ನ ಅರ್ಪಿಸಿ. ನಂತರ ಆ ಸ್ಥಳದಿಂದ ಎದ್ದೇಳದೆ ನೂರ ಎಂಟು ಬಾರಿ ಹನುಮಾನ್ ಚಾಲೀಸವನ್ನ ಪಠಿಸ್ತಾ ಶತ್ರುಗಳಿಂದ ರಕ್ಷಣೆಗಾಗಿ ಪ್ರಾರ್ಥಿಸಿ. ಹನುಮಾನ್ ಚಾಲೀಸವನ್ನ ಪಠಿಸುವಾಗ ಪ್ರತಿದಿನ ಎರಡು ಲವಂಗವನ್ನ ಹನುಮಂತನ ಮುಂದೆ ಸುಟ್ಟು ಆ ಲವಂಗದ ಭಸ್ಮದ ತಿಲಕವನ್ನ ಹಚ್ಕೊಳ್ಬೇಕು. ಇದು ಪ್ರತಿದಿನ ಶತ್ರುಗಳಿಂದ ರಕ್ಷಣೆ ನೀಡುತ್ತೆ. ನಿಮ್ಮ ಮನೆ, ಕಚೇರಿ ಮತ್ತು ಇತರೆ ಸ್ಥಳಗಳನ್ನ ದುಷ್ಟ ಕಣ್ಣಿನಿಂದ ರಕ್ಷಿಸೋದಕ್ಕೆ ಸಿದ್ಧ ಬಗಲಮುಖಿ ಯಂತ್ರವನ್ನ ಅತ್ಯಂತ ಪರಿಣಾಮಕಾರಿ ಅಂತ ಪರಿಗಣಿಸಲಾಗಿದೆ. ಸಿದ್ಧ ಮಹಾಕಾಳಿ ಯಂತ್ರವು ಶತ್ರು ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡೋ ಮತ್ತೊಂದು ಅತ್ಯಂತ ಪರಿಣಾಮಕಾರಿ ಯಂತ್ರವಾಗಿದೆ. ಶತ್ರುಗಳನ್ನ ಜಯಿಸೋಕೆ ಕೆಲವು ಮಂತ್ರಗಳನ್ನ ಪಠಿಸೋ ಮೂಲಕ ನೀವು ಒತ್ತಡ ಮುಕ್ತ ಜೀವನವನ್ನ ನಡೆಸಬಹುದು. ಶತ್ರುಗಳಿಂದ ಕುಟುಂಬವನ್ನ ರಕ್ಷಿಸೋಕೆ ಈ ಮಂತ್ರವನ್ನ ಪಠಿಸಿ. ಶತ್ರುವನ್ನ ಸೋಲಿಸೋಕೆ ಹಾಗೂ ಶಾಂತಿಯುತ ಮತ್ತು ಸಕಾರಾತ್ಮಕ ಜೀವನವನ್ನ ಆನಂದಿಸೋಕೆ ಈ ಮಂತ್ರವನ್ನ ಪಠಿಸಬಹುದು. ಸ್ತಂಭನ ಮಂತ್ರ ಶತ್ರುಗಳನ್ನ ನಾಶ ಮಾಡೋ ಶಕ್ತಿಶಾಲಿ ಮಂತ್ರ ಇದು. ನಿಮ್ಮ ಶತ್ರುವಿನ ಹೆಸರನ್ನ ತಗೊಂಡು ಈ ಮಂತ್ರವನ್ನ ಸಂಪೂರ್ಣ ಭಕ್ತಿಯಿಂದ ನೂರ ಎಂಟು ಬಾರಿ ಪಠಿಸಿ. ಕ್ರೀಂ ಹೂಂ ಕ್ರೀಂ ಸರ್ವಶತ್ರು ಸ್ತಂಭಿನಿ ಘೋರ್ ಕಾಲಿಕಾಯೈ ಫಟ್. ದುರ್ಗಾ ಮಂತ್ರ. ದುರ್ಗಾ ಮಾತೆಯ ಮುಂದೆ ತುಪ್ಪದ ದೀಪವನ್ನ ಬೆಳಗಿಸಿ ಮತ್ತು ಹೂಗಳನ್ನ ಅರ್ಪಿಸಿ. ಇದನ್ನ ಶುಭ ದಿನದಂದು ಪ್ರಾರಂಭಿಸಿ. ಮೊದಲ ದಿನ ನಿಮ್ಮ ಶತ್ರುವನ್ನ ಸಂಪೂರ್ಣವಾಗಿ ನಾಶ ಮಾಡೋದಕ್ಕೆ ಈ ಮಂತ್ರವನ್ನ ಒಂದು ಸಾವಿರದ ನೂರ ಹದಿನೆಂಟು ಬಾರಿ ಪಠಿಸಿ. ನಂತರ ಪ್ರತಿದಿನ ನೂರ ಎಂಟು ಬಾರಿ ಪಠಿಸಿ. ಓಂ ದಂ ದಮನೇ ಶತ್ರುನಾಶಾಯ ಫಟ್. ಸೂರ್ಯಮಂತ್ರ. ನಿಮ್ಮ ಶತ್ರುವನ್ನ ತೊಡೆದು ಹಾಕೋಕೆ ಈ ಮಂತ್ರವನ್ನ ಪ್ರತಿದಿನ ನೂರ ಎಂಟು ಬಾರಿ ಪಠಿಸಿ. ಅಷ್ಟೇ ಅಲ್ಲ, ಇದು ನಿಮ್ಮ ಖ್ಯಾತಿಯನ್ನ ಮರಳಿ ತರೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಶತ್ರುನಾಶಾಯ ಓಂ ಹ್ರೀಂ ಸೂರ್ಯಾಯ ನಮಃ. ಇನ್ನು ಶತ್ರುಗಳನ್ನ ಸೋಲಿಸೋಕೆ ಕೆಲವು ವಾಸ್ತು ಸಲಹೆಗಳನ್ನ ಅನುಸರಿಸಬಹುದು.
ನಿಮ್ಮ ಶತ್ರುಗಳನ್ನ ಸೋಲಿಸೋಕೆ ನಿಮಗೆ ಸಹಾಯ ಮಾಡುವಲ್ಲಿ ವಾಸ್ತುಶಾಸ್ತ್ರವು ಮಹತ್ವದ ಪಾತ್ರವನ್ನ ವಹಿಸುತ್ತೆ. ನಿಮ್ಮ ಮನೆ ಅಥವಾ ಕಚೇರಿಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿಕೊಳ್ಳೋ ಮೂಲಕ ನಿಮ್ಮ ಶತ್ರುಗಳನ್ನ ದೂರವಿಡಬಹುದು. ಶತ್ರುಗಳನ್ನ ಸೋಲಿಸೋಕೆ ಕೆಲವು ವಾಸ್ತು ಸಲಹೆಗಳು ಇಲ್ಲಿವೆ. ನಿಮ್ಮ ಮನೆಯ ಪ್ರವೇಶದ್ವಾರದ ಎರಡೂ ಬದಿಗಳಲ್ಲಿ ಓಂ, ಸ್ವಸ್ತಿಕ್ ಅಥವಾ ತ್ರಿಶೂಲ ಚಿಹ್ನೆಯನ್ನ ಬರಿಬೇಕು. ಇದು ನಿಮ್ಮ ಮನೆಗೆ ಪ್ರವೇಶಿಸೋ ಎಲ್ಲಾ ನಕಾರಾತ್ಮಕ ಶಕ್ತಿಯನ್ನ ನಾಶ ಮಾಡುತ್ತೆ. ನೈಋತ್ಯ ಮೂಲೆಯಲ್ಲಿ ನೀರಿನ ಟ್ಯಾಂಕ್ ಇದ್ರೆ ಅದನ್ನ ಕೆಂಪು ಬಣ್ಣದ ಮುಚ್ಚಳದಿಂದ ಮುಚ್ಚಿಡಿ. ನೈಋತ್ಯ ಮೂಲೆಯಲ್ಲಿ ಅಡುಗೆ ಮನೆ ಇದ್ರೆ ಅದರ ಮಟ್ಟವನ್ನ ಹೆಚ್ಚಿಸಿ ಮತ್ತು ಹಳದಿ ಬಣ್ಣವನ್ನ ಬಳಿಬೇಕು. ನೈಋತ್ಯ ಮೂಲೆಯಲ್ಲಿ ಶೌಚಾಲಯವಿದ್ರೆ ಯಾವಾಗ್ಲೂ ಶೌಚಾಲಯದ ಬಾಗಿಲನ್ನ ಮುಚ್ಚಬೇಕು ಮತ್ತು ಆ ಮೂಲೆಯಲ್ಲಿ ಎನರ್ಜಿ ಪಿರಮಿಡ್ ಅನ್ನ ಇರಿಸಬೇಕು. ಸಿದ್ಧ ಬಗಲಮುಖಿ ಯಂತ್ರವನ್ನ ಮನೆಯ ನೈಋತ್ಯ ಮೂಲೆಯಲ್ಲಿ ಇಡಬೇಕು. ಪ್ರತಿ ಶನಿವಾರ ಮತ್ತು ಮಂಗಳವಾರ ಈ ಯಂತ್ರದ ಮುಂದೆ ಧೂಪವನ್ನ ಬೆಳಗಬೇಕು. ಅದೇ ರೀತಿ ಒಂದು ಹಿಡಿ ಉಪ್ಪಿನಿಂದಲೂ ಕೂಡ ನೀವು ಶತ್ರುನಾಶವನ್ನ ಮಾಡಬಹುದು. ಅದು ಹೇಗೆ ಅನ್ನೋದನ್ನ ನೋಡೋಣ. ಒಂದು ಬಿಳಿ ಹಾಳೆಯನ್ನ ತಗೊಳ್ಬೇಕು. ಅದರ ಮೇಲೆ ಶತ್ರುವಿನ ಹೆಸರು ಮತ್ತು ಸಂಪೂರ್ಣ ವಿಳಾಸ ಗೊತ್ತಿದ್ರೆ ಅದನ್ನು ಬರಿಬೇಕು. ನಂತರ ಅಡುಗೆ ಮನೆಯಲ್ಲಿರೋ ಉಪ್ಪಿನ ಡಬ್ಬದಿಂದ ಒಂದು ಹಿಡಿ ಉಪ್ಪನ್ನ ತಗೊಳ್ಬೇಕು. ಈ ಉಪ್ಪನ್ನ ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ಈ ಮಂತ್ರವನ್ನ ಹನ್ನೊಂದು ಬಾರಿ ಜಪಿಸ್ಬೇಕು. ಓಂ ಶತ್ರು how how ಫಟ್ ಸ್ವಾಹ. ಈ ಮಂತ್ರವನ್ನ ಹನ್ನೊಂದು ಬಾರಿ ಪಠಿಸ್ಬೇಕು. ಈ ಮಂತ್ರದಲ್ಲಿ ಶತ್ರು ಅನ್ನೋ ಜಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನ ಹೇಳಬೇಕು. ನಂತರ ಈ ಮಂತ್ರಿಸಿದ ಉಪ್ಪನ್ನ ಶತ್ರುವಿನ ಹೆಸರು ವಿಳಾಸ ಬರೆದ ಬಿಳಿ ಹಾಳೆಯ ಮೇಲೆ ಹಾಕಬೇಕು. ನಂತರ ಈ ಹಾಳೆಯನ್ನ ಮಡಿಸಿ ನಿಮ್ಮ ಮನೆಯ ಶೌಚಾಲಯದಲ್ಲಿ ಎಸಿಬೇಕು. ಅದ್ರ ಮೇಲೆ ಮೂರ್ನಾಲ್ಕು ಬಕೆಟ್ ನೀರನ್ನ ಹಾಕಬೇಕು. ಹೀಗೆ ಮಾಡೋದ್ರಿಂದ ಶತ್ರುವಿನ ಆಲೋಚನೆಗಳು ನಿಮ್ಮನ್ನ ಬಿಟ್ಟು ಬೇರೆ ಕಡೆ ತಿರುಗುತ್ತವೆ. ಆತ ನಿಮ್ಮ ತಂಟೆಗೆ ಬರೋದಿಲ್ಲ.